ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to our channel. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ದೇವ್ರಿರೋದನ್ನ ನೀವು ನಂಬ್ತೀರಾ ಅಲ್ವಾ? ಸೊ ನಂಬ್ತೀರಾ ಅಂದಮೇಲೆ ನೆಗೆಟಿವ್ ಎನರ್ಜಿ ಇರೋದನ್ನು ನಂಬಲೇಬೇಕಾಗತ್ತೆ ನಾವೆಲ್ಲರೂ ಅಷ್ಟೇ. ನಾನೊಂದಷ್ಟು ಪಾಯಿಂಟ್ನ ಇವತ್ತು ಹೇಳ್ತಾ ಹೋಗ್ತೀನಿ, ಅದನ್ನು ನೀವೇನೆ ಅನಲೈಸ್ ಮಾಡ್ಕೊಳ್ಳಿ. ನಮ್ಮ ಮನೆಗಳಲ್ಲಿ ನೆಗೆಟಿವ್ ಎನರ್ಜಿ ಇರೋದನ್ನ ಯಾವ ಥರ ಕಂಡುಹಿಡಿಯೋದು ನಾವು ಅಂತ. ಸೊ ಅದು ಕಂಡಿಡ್ದಾದ್ಮೇಲೆ ಅದಕ್ಕೊಂದು ಪರಿಹಾರ ಇರುತ್ತಲ್ವಾ? ಸೊ ಆ ಪರಿಹಾರನೂ ಕೂಡ ಹೇಳ್ತೀನಿ ಇವತ್ತು, ಯಾವ ಥರ ಪರಿಹಾರ ಮಾಡ್ಕೊಳ್ಳೋದು ನೆಗೆಟಿವ್ ಎನರ್ಜಿ ಮನೆಯಲ್ಲಿ ಇರುವಾಗ ಅದಕ್ಕೆ ಪರಿಹಾರ ಕಂಡಿಡ್ಕೊಳ್ಳೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೇನೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ಎಂಡ್ವರೆಗೂ ನೋಡಿ. ಮಧ್ಯದಲ್ಲಿ ಸ್ಕಿಪ್ ಮಾಡಿದ್ರೆ ನಾನು ಹೇಳೋ ಅಂಥ ಒಂದಷ್ಟು ಪಾಯಿಂಟ್ಸ್ಗಳು ನಿಮ್ಗೆ ಅರ್ಥ ಆಗೋದಿಲ್ಲ. ಸೊ ಆಮೇಲೆ ಏನಾಯ್ತಪ್ಪ ಅಂತ ಮತ್ತೆ ಮತ್ತೆ ಬಂದು ಕಮೆಂಟ್ ಮಾಡ್ತೀರಾ. ಸೊ ಅದಕ್ಕೋಸ್ಕರನೇ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ಎಂಡ್ವರೆಗೂ ನೋಡಿ. ಮೊದಲಿಗೆನೆ ಮೆನ್ಷನ್ ಮಾಡ್ಬಿಡ್ತೀನಿ, ನಂಬಿಕೆ ಇದ್ದವರು, ಬಿಲೀವ್ ಮಾಡೋರು ಮಾತ್ರ ದಯ. ಈಗ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದ್ದಾಗ ಯಾವ ಥರ ಕಂಡಿಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ಒಂದಷ್ಟು ಪಾಯಿಂಟ್ಸ್ ವೈಸ್ ಹೇಳ್ಕೊಂಡು ಹೋಗ್ತೀನಿ. ಸೊ ನಾನು ನನಗಾಗಿರೋ ಅನುಭವಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನಮ್ಮ ಮನೇಲಿ ನಾನು ಯಾವ ಥರ ಅನ್ಕೊಳ್ತೀನಿ ಅಂತ ನೀವು ನಿಮ್ಮ ಮನೆಗಳಲ್ಲಿ ಥಿಂಕ್ ಮಾಡಿ. ನಾನು ಹೇಳೋ ಅಂಥ ಪಾಯಿಂಟ್ಸ್ಗಳು ನಿಮ್ಮ ಮನೇಲೂ ಆಗ್ತಾ ಇದೆ, ಈ ಥರ ಆಗ್ತಾ ಇದೆ ಅಂದಾಗ ಮಾತ್ರ ನೀವು ನನ್ನ ವಿಡಿಯೋಗೆ ಲೈಕ್ ಮಾಡಿ, ಎಸ್ ಅಂತ ಕಮೆಂಟ್ ಮಾಡಿ. ಇಲ್ಲ ಅಂದರೆ ದಯವಿಟ್ಟು ಲೈಕ್ ಮಾಡೋದಕ್ಕೆ ಹೋಗಬೇಡಿ, ಕಮೆಂಟು ಮಾಡಬೇಡಿ, ಓಕೆ ಅಂತ ಸುಮ್ಮನೆ ಬಿಟ್ಬಿಡಿ. ನಾ ನಾನು ಕೆಲವೊಂದು ತುಂಬ ಇದನ್ನು ಕಳಿಸಿದಾಗ, ನಾನು ವಿಡಿಯೋ ಮಾಡಿದಾಗ ದೇವ್ರ ಬಗ್ಗೆ ಆಗಿರ್ಬೋದು, ಈ ಥರ ಕಣ್ಣು ದೃಷ್ಟಿಗಾಗಿರ್ಬೋದು, ತುಂಬ ನಾನು ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಕಣ್ಣು ದೃಷ್ಟಿಗೆಲ್ಲ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ಇನ್ನೂ ಯಾರಾದರೂ ಇನ್ಸ್ಟಾಗ್ರಾಮ್ನ ನೋಡಿಲ್ಲ ಅಂದವರು ಫಾಲೋ ಮಾಡದೇ ಇದ್ರೂ ಪರವಾಗಿಲ್ಲ, ಹೋಗಿ ನೋಡಿ ಒಂದ್ಸತಿ ವೀಡಿಯೋಸ್ನ. ತುಂಬ ವಿಡಿಯೋಗಳನ್ನ ನಾನು ಮಾಡ್ತಾ ಇರ್ತೀನಿ. ಸೊ ಈಗ ನಾವು ನೆಗೆಟಿವ್ ಎನರ್ಜಿ ಇದೆ ಅಂತ ಮನೆಯಲ್ಲಿ ಕಂಡಿಡ್ಕೊಳ್ಬೇಕು. ಯಾವ ಥರ ಇದೆ ಅಂತ ಅಂದರೆ, ಜಸ್ಟ್ ನಿಮ್ಗೊಂದು ಎಕ್ಸಾಂಪಲ್ ಏನು ಗೊತ್ತಾ, ತುಂಬ ಚೆನ್ನಾಗಿರ್ತೀವಿ ನಾವು ಗಂಡ ಹೆಂಡತಿ. ಜಸ್ಟ್ ನಂದೇ ಎಕ್ಸಾಂಪಲ್ ತೊಗೊಳ್ತೀನಿ, ನಾನು ಬೇರೆಯವ್ರದ್ದೆಲ್ಲ ತೊಗೊಳಕ್ ಹೋಗಲ್ಲ. ಗಂಡ ಹೆಂಡತಿ ತುಂಬ ಚೆನ್ನಾಗಿರ್ತೀವಿ, ನೈಟ್ ಊಟ ಮಾಡಿ ಮಲ್ಕೊಂಡು ಖುಷಿ ಖುಷಿಯಾಗಿ ಅಡುಗೆ ಮಾಡಿರೋ ಅಡುಗೆನ ತುಂಬ ಚೆನ್ನಾಗಿದೆ ಅಂತ ಹೊಗಳೋದಾಗಿರ್ಬೋದು. ಸೊ ಎಷ್ಟು ಚೆನ್ನಾಗಿರ್ತೀವಿ ಅಂದರೆ ಅಷ್ಟು ಚೆನ್ನಾಗಿರ್ತೀವಿ. ಮಲಗಿದ್ದು ಬೆಳಿಗ್ಗೆ ಎದ್ದು ಬೆಳಿಗ್ಗೆ ಎದ್ದೇಳೋದ್ರೊಳಗೇನೆ ಕಿರಿಕಿರಿ ಆಗ್ತಾ ಇರತ್ತೆ. ತುಂಬ ಒಂದೊಂದ್ಸತಿ ಒಂದು ಸಣ್ಣ ವಿಷಯಕ್ಕೆ ತುಂಬ ಇರಿಟೇಟ್ ಆಗೋದು, ತುಂಬ ಕಿರಿಕಿರಿ ಆಗೋದು, ಜಗಳ ಮಾಡೋದು, ಅದೇ ದೊಡ್ಡ ಇಶ್ಯೂ ಥರ ಜಗಳ ಮಾಡ್ತಾ ಇರ್ತೀವಿ. ಯಾಕೆ ಗೊತ್ತಿಲ್ಲ. ಆಮೇಲೆ ನಮಗೆ ಅನ್ಸತ್ತೆ ಕುತ್ಕೊಂಡಿದ್ದಾಗ, ನನಗಂತೂ ತುಂಬ ಸಾಮಾನ್ಯವಾಗಿ ಅನಿಸ್ತಾ ಇರುತ್ತೆ, ಅಯ್ಯೋ ರಾತ್ರಿ ಮಲಗುವಾಗ ಅಷ್ಟು ಚೆನ್ನಾಗಿದ್ವಲ್ಲ, ಬೆಳಿಗ್ಗೆ ಎದ್ದೇಳೋದ್ರೊಳಗೆ ಏನಾಯ್ತು, ಯಾಕೆ ಇವ್ರು ಹಿಂಗೆ ಕಿರ್ಚಾಡ್ತಾ ಇದ್ದಾರೆ, ಯಾವುದೋ ರೀಸನ್ ಇಲ್ದಾನೆ ಸುಮ್ಮನೆ ಬೈತಾ ಇದಾರಲ್ಲ, ಆಮೇಲೆ ಸುಮ್ಮನೆ ಕಿರಿಕಿರಿ ಆಗ್ತಾ ಇದೆಯಲ್ಲ, ಏನಕ್ಕೆ ಆಗ್ತಾ ಇದೆ ಅಂತ ಒಂದು ಮೈಂಡಲ್ಲಿ ಥಿಂಕಿಂಗ್ ಅಂತೂ ಬರುತ್ತೆ. ಆವಾಗ ನಾವು ತಿಳ್ಕೊಳ್ಬೇಕು ನೆಗೆಟಿವ್ ಎನರ್ಜಿ ಇದೆ. ಪೀಸ್ ಆಫ್ ಮೈಂಡ್ ಇದ್ದಾಗ, ಮೈಂಡ್ ತುಂಬ ಲೋನ್ಲಿನೆಸ್ ಆದಾಗ, ಇಲ್ಲ ಮಲಗಿದಾಗ, ಮನೆಯಲ್ಲಿ ಒಬ್ಬರೇ ಇದ್ದಾಗ ಈ ಥರದ್ದೆಲ್ಲ ಅನುಭವಗಳಾಗತ್ತೆ. ಆಗ ತಿಳ್ಕೊಬೇಕು ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇರುತ್ತೆ, ಕೆಟ್ಟ ದೃಷ್ಟಿ ಇದೆ ಮನೇಲಿ ಅಂತ ಅರ್ಥ. ಆಮೇಲೆ ಇನ್ನೊಂದ್ಸ ಇನ್ನೊಂದೇನಪ್ಪ ಅಂದ್ರೆ, ಈಗ ಮಕ್ಳಿದ್ದಾರೆ ಮನೇಲಿ ಅಂದ್ರೆ ಮಕ್ಳು ಎಷ್ಟೊಂದು ಚೆನ್ನಾಗಿರ್ತಾರೆ, ಆರೋಗ್ಯವಾಗಿ ಹೆಲ್ತಿಯಾಗಿರ್ತಾರೆ, ಏನೂ ರೀಸನ್ ಇರಲ್ಲ, ಒಂದ್ ಕೆಮ್ಮಿಲ್ಲ, ಶೀತ ಇಲ್ಲ, ಏನೇನು ಇರಲ್ಲ, ಊಟ ಮಾಡಿ ಚೆನ್ನಾಗಿ ಮಲಗಿರ್ತಾರೆ. ಬೆಳಿಗ್ಗೆ ಎದ್ದೇಳೋದ್ರೊಳಗೋ ಇಲ್ಲ ಮಧ್ಯರಾತ್ರಿ ಆಗೋದ್ರೊಳಗೆ ಅವ್ರಿಗೆ ಏನಾದ್ರೂ ಜ್ವರ ಬಂದಿರೋದು, ಈ ಥರ ಸುಮ್ಮನೆ ಹುಷಾರಿಲ್ದಂಗೆ ಆಗೋದು, ತುಂಬಾ ಹಠ ಮಾಡೋದು, ಮಕ್ಕಳು ಕಿರ್ಚಾಡೋದು, ಹೇಳಿದ ಮಾತು ಕೇಳದೆ ಇರೋದು, ತಿರ್ಗ್ಸ್ ಮಾತಾಡೋದು, ಇಂಥದ್ದೆಲ್ಲ ಆಗ್ತಾ ಇರುತ್ತೆ ಅಂದಾಗ ಸೊ ಮನೆಯಲ್ಲಿ ಕೆಟ್ಟ ದೃಷ್ಟಿ ಬೀಳ್ ಬಿದ್ದಿದೆ ಅಂತ ಅರ್ಥ. ಇನ್ನ ನೆಗೆಟಿವ್ ಎನರ್ಜಿ ಮನೆ ಒಳಗಡೆ ಇರೋದು ಮಕ್ಕಳು ಕೂಡ ಬಿಡಲ್ಲ, ಅದನ್ನು ಅಬ್ಸರ್ವ್ ಮಾಡುತ್ತೆ, ನಮ್ಮ ನೆಗೆಟಿವ್ ಎನರ್ಜಿನ ಸ್ಪ್ರೆಡ್ ಮಾಡುತ್ತೆ. ಅದು ಮನೆ ಮನೆ ಒಳಗಿರೋ ಅಂಥ ನೆಗೆಟಿವ್ ಎನರ್ಜಿ ನಮ್ಮೆಲ್ಲಕ್ಕೂ ಈ ಥರದೊಂದಷ್ಟು ಕಸಿವಿಸಿ ಆಗ್ತಾ ಇರೋದಕ್ಕೆ ಕಾರಣ ಮೇಯ್ನು ಈ ಥರ ಸುಮ್ ಸುಮ್ಮನೆ ಹುಷಾರಿಲ್ಲದೆ ಇರೋದು. ಮಕ್ಕಳು ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ, ತುಂಬ ಚೆನ್ನಾಗಿರ್ತಾರೆ, ನಾಳೆ ಬೆಳಿಗ್ಗೆ ಆಗೋದ್ರೊಳಗೆ ಇಲ್ಲ ಸ್ಕೂಲ್ಗೆ ಹೋಗಿ ಬರೋದ್ರೊಳಗೆ ಹುಷಾರಿಲ್ದಂಗೆ ಆಗೋದು, ಈ ಥರದ್ದೆಲ್ಲ ಅವಾಗವಾಗ ಕಿರಿಕಿರಿ ಆಗೋದು, ಎಷ್ಟೊಂದು ಸತಿ ಮಕ್ಕಳು ಊಟ ಮಾಡ್ದಲೇ ಇರೋದು, ತುಂಬ ಹುಷಾರು ತಪ್ಪೋದು. ಎಷ್ಟೆಲ್ಲ ನಾವು ಪೂಜೆ ಮಾಡ್ತಾ ಇರ್ತೀವಿ, ಎಷ್ಟೆಲ್ಲ ಕೇಳ್ಕೊಳ್ತೀವಿ ಮಕ್ಕಳು ಗಂಡ ಮಕ್ಕಳು ಚೆನ್ನಾಗಿರ್ಲಿ ಅಂತಲೇ ಆಲ್ಮೋಸ್ಟ್ ಎಲ್ಲ ಅಮ್ಮಂದಿರು ಕೇಳ್ಕೊಳ್ಳೋದು, ಆ ಗಂಡ ಮಕ್ಕಳು ಚೆನ್ನಾಗಿರ್ಲಿ, ಫ್ಯಾಮಿಲಿ ಚೆನ್ನಾಗಿರ್ಲಿ, ನೆಮ್ಮದಿ ಇರಲಿ ಅಂತಲೇ ನಾವು ಎಷ್ಟೊಂದು ಕೇಳ್ಕೊಳ್ತೀವಿ. ನೆಮ್ಮದಿಯಾಗಿದ್ದೀವಿ ಅನ್ನೋ ಟೈಮಲ್ಲಿ ಏನಾದರೂ ಒಂದಾಗತ್ತಲ್ಲ ಯಾಕೆ ಅಂತ ಮೈಂಡಲ್ಲಿ ನಾವು ಥಿಂಕ್ ಮಾಡ್ತೀವಲ್ವಾ. ಇದಕ್ಕೆ ಮೇಯ್ನ್ ರೀಸನ್ನು ಮನೆಯಲ್ಲಿರೋ ಅಂಥ ನೆಗೆಟಿವ್ ಎನರ್ಜಿ ನಮ್ಮನ್ನು ಅಬ್ಸರ್ವ್ ಮಾಡ್ತಾ ಇರುತ್ತೆ. ಇದು ಇದರಿಂದನೇ ಜಾಸ್ತಿ ನಮಗೆ ಕಿರಿಕಿರಿ ಆಗೋದು, ಈ ಥರದ್ದೆಲ್ಲ ಇನ್ಸಿಡೆಂಟ್. ನಾನು ಬೇರೆಯವ್ರದ್ದು ಎಕ್ಸಾಂಪಲಿಗಿನ ನನ್ನ ಎಕ್ಸಾಂಪಲ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಾವು ಬಾಡಿಗೆ ಮನೇಲಿ ಇದ್ದಾಗೆಲ್ಲ ತುಂಬ ಕಿತ್ತಾಡ್ತಾ ಇದ್ವಿ, ತುಂಬ ಏ ಯಾವ ಲೆವೆಲ್ಲಿಗೆ ಅಂದರೆ ವಾರಗಟ್ಟಲೆ ಮಾತಾಡ್ತಾ ಇರಲಿಲ್ಲ, ತುಂಬ ಜಗಳ ಮಾಡೋದು, ಒಂದು ಜಸ್ಟ್ ಒಂದು ಲೋಟ ನೀರು ತಗೊಂಡು ಕುಡಿಯೋದಕ್ಕೂ ಜಗಳ, ಅಷ್ಟು ಕಿರಿಕಿರಿ ಮಾಡೋದು, ಅಷ್ಟು ಜಗಳ ಮಾಡ್ತಾ ಇದ್ವಿ. ಏನು ರೀಸನ್ ಇಲ್ಲ, ಯಾಕಪ್ಪ ಹಿಂಗಾಗ್ತಾ ಇದೆ. ಒಂದೊಂದು ಸತಿ ಅಂತೂ ಎಷ್ಟು ತಲೆ ಕೆಟ್ಟೋಗ್ತಾ ಇತ್ತು ಅಂದರೆ, ಅಯ್ಯೋ ಬೆಳಗ್ಗೆಯಿಂದ ಸಂಜೆ ತನಕ ಇಷ್ಟೆಲ್ಲ ಕೆಲಸ ಮಾಡ್ತೀನಿ, ಇಷ್ಟು ಚೆನ್ನಾಗಿ ಮಕ್ಕಳು ನೋಡ್ಕೊಳ್ಳೋದು, ಅಡುಗೆ ಮಾಡೋದು, ಇಡೀ ಮನೆ ಕೆಲಸ ಮಾಡೋದು ಎಲ್ಲ ಮಾಡೋದು, ಸಾಯಂಕಾಲ ಆದರೆ ಸಾಕು ಯಾಕೆ ಈ ಥರ ಕಿರಿಕಿರಿ ಮಾಡ್ತಾನೆ ಈ ಮನುಷ್ಯ, ಥೂ ಇವನ್ ಸವಾಸನೆ ಬೇಡ, ಬಿಟ್ಟೋಗ್ಬಿಡೋಣ. ನೀವು ನಿಜವಾಗ್ಲೂ ನಂಬಲ್ಲ, ನಾನು ಎಷ್ಟೊಂದು ಸತಿ ಈ ಲೈಫ್ ಜೀವನನೇ ಬೇಡ, ಎಲ್ಲ ಏನಾದರೂ ಮಾಡ್ಕೊಂಡು ಸತ್ತೋಗ್ಬಿಡೋಣ ಅನ್ನೋ ಲೆವೆಲಿಗೆಲ್ಲ ನಾನು ಯೋಚನೆ ಮಾಡ್ತಾ ಇದ್ದೆ. ದೇವರಣೆ ಹೇಳ್ತೀನಿ, ಎಷ್ಟೊಂದು ಸತಿ ಯೋಚನೆ ಮಾಡಿದ್ದೀನಿ. ನಮ್ಮದಲ್ಲದೆ ಇರೋ ವಿಚಾರಗಳಿಗೆ ಕಿತ್ತಾಡ್ತಾ ಇದ್ವಿ, ನಮ್ಮದೇ ಈಗ ನಮ್ದು ಏನೋ ರೀಸನ್ ಇಲ್ದ್ರೆ ಕಿತ್ತಾಡ್ತಾ ಇದ್ವಿ. ಓಕೆ, ಈ ಥರ ಹಿಂಗಾಯ್ತು, ಇಷ್ಟು ದುಡ್ಡು ಖರ್ಚು ಮಾಡಿದ್ಯಾ, ಇಂಥದ್ದು ಬೇಡ ಅಂದರೂ ತಗೊಂಡಿದ್ಯಾ, ಹಠ ಮಾಡಿದ್ಯಾ, ಇದು ಬೇಕೇ ಬೇಕು ಅಂತ ಅದು ಯಾವುದು ನಾನು ಯಾವತ್ತೂ ಹಠ ಮಾಡಿ ನನಗೆ ಇದು ಬೇಕೇ, ಇಂಥ ವಸ್ತುಗಳು ಬೇಕು. ಕೆಲವರೆಲ್ಲ ನಂಗೆ ದುಡ್ಡು ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಇರಬೇಕು, ನನಗೆ ಇಂಥ ಬಟ್ಟೆನೇ ಬೇಕು, ಬ್ರ್ಯಾಂಡೆಡ್ ಬಟ್ಟೆ ಬೇಕು, ಚಿನ್ನ ಬೇಕು, ಬೆಳ್ಳಿ ಬೇಕು, ನಾವು ಇಂಥ ಸೈಟ್ ತಗೋಬೇಕು, ಇಂಥ ಕಾರಲ್ಲೇ ಓಡಾಡಬೇಕು, ನಾನು ಅದು ಯಾವ ಡಿಮ್ಯಾಂಡನ್ನು ಯಾವತ್ತೂ ಮಾಡ್ದೋಳಲ್ಲ. ಸೊ ನಮ್ಗಿರೋದ್ರಲ್ಲಿ ನಾನು ಅದೇನೋ ಹೇಳ್ತಾರಲ್ಲ, ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ. ಸೊ ಆ ಥರ ಬದುಕನ್ನ ಇಷ್ಟಪಡೋಳು ನಾನು. ತುಂಬ ಸಿಂಪಲಾಗಿರಬೇಕು, ತುಂಬ ಆಡಂಬರದ ಜೀವನಕ್ಕೆ ನನಗೆ ಯಾವತ್ತೂ ಇಷ್ಟ ಇಲ್ಲ. ಸೊ ನಾವು ಇರೋವರೆಗೂ ನೆಮ್ಮದಿಯಾಗಿರಬೇಕು, ಖುಷಿಯಾಗಿರಬೇಕು, ಬೇರೆಯವ್ರಿಗೆ ತೊಂದರೆ ಕೊಡಬಾರ್ದು. ಇದು ನನ್ನ ಮೂರು ಸಿದ್ಧಾಂತ ಅಂತಲೇ ಹೇಳ್ಕೊಳ್ಳಿ. ಇದು ಉತ್ಪ್ರೇಕ್ಷೆಗೆ ಹೇಳ್ತಾ ಇಲ್ಲ, ನಾನು ಇರೋ ನನ್ನ ಲೈಫ್ ಸ್ಟೈಲ್ ಅಷ್ಟೇ. ನನಗೆ ಬೇರೆಯವ್ರಿಗೆ ತೊಂದರೆ ಕೊಡಬಾರ್ದು, ನಮಗೆ ಐ ನಮ್ಮ ಕೈಯಲ್ಲಿ ಆದರೆ ಸಹಾಯ ಮಾಡೋಣ, ಇಲ್ಲ ಅಂದರೆ ನಮ್ಗೆ ದೂರ ಇದ್ದರೆ ಬೆಟರು ಅಂತ ನನಗೆ ಅನ್ಸತ್ತೆ. ಸೊ ಈ ಥರ ಇದ್ದವರು ಒಂದೊಂದು ಸತಿ ಅಂತೂ ಕಿತ್ತಾಡುವಾಗ ನನಗೆ ಎಷ್ಟೊಂದು ಸತಿ ಅನಿಸಿದೆ, ತುಂಬ ಸತಿ ಯೋಚನೆ ಮಾಡಿದ್ದೀನಿ, ಅಯ್ಯೋ ಬೇಡವೇ ಬೇಡ, ಈ ಲೈಫೇ ಬೇಡ, ಈ ಸಂಸಾರ ಅಂದರೆ ಇದೇನಾ, ಮದುವೆ ಆಗ ಯಾಕಾದರೂ ಮದುವೆ ಆದ್ನೋ ಅನ್ನೋ ಲೆವೆಲಿಗೆಲ್ಲ ಥಿಂಕ್ ಮಾಡಿ ಎಷ್ಟೊಂದು ಸತಿ ನಾನು ಅತ್ತಿದ್ದುಂಟು. ಬೇಡವೇ ಬೇಡ, ಮಕ್ಕಳು ಗಂಡ ಎಲ್ಲರನ್ನೂ ಬಿಟ್ಟು ಹೋಗ್ಬಿಡೋಣ ಅಂತ ಎಲ್ಲ ಯೋಚನೆ ಮಾಡುವಾಗ ಸೊ ನನಗೆ ಬಂದಿರೋ ಅಂಥ ಥಾಟ್ಸು ಇದು. ಅದನ್ನು ಅದಕ್ಕೆ ಬೇರೆಯವ್ರದ್ದು ಎಕ್ಸಾಂಪಲಿಗಿನ್ನ ನನ್ನ ಎಕ್ಸಾಂಪಲ್ನ ಕೊಟ್ಟರೆ ನಿಮಗೆ ಇದು ಯೂಸ್ ಆ ಓಕೆ ಇವ್ರಿಗೂ ಈ ಥರ ಇವ್ರ ಲೈಫಲ್ಲಿ ಆಗಿತ್ತೇನೋ ಅಂತ ನಿಮ್ಗೊಂದು ಅನುಭವ ಆಗುತ್ತೆ. ಆ ಥರ ಆದಾಗ ಈ ಥರ ನನಗೆ ಒಂದು ಪರಿಹಾರ ಅಂತ ಸಿಕ್ಕಿದ್ದು, ಅವ್ರ ಹೆಸರನ್ನೆಲ್ಲ ನಾನು ಹೇಳೋಕ್ಕಾಗಲ್ಲ, ಯಾರು ಇದನ್ನೆಲ್ಲ ಹೇಳ್ಕೊಟ್ಟಿದ್ದು ಅಂತ. ಸೊ ಈ ಥರದ್ದೊಂದಷ್ಟು ಪೂಜೆಗಳನ್ನ ಮನೆಯಲ್ಲಿ ಮಾಡ್ತಾ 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 ನನಗೆ ನಾನೇ ಸಕ್ಸಸ್ ಕಂಡಿದ್ದೀನೇನೋ ಅಂತ ನನಗೆ ಹೆಮ್ಮೆ ಇದೆ. ಮಂತ್ರಿಗಳು ಮತ್ತು ಸೆಲೆಬ್ರಿಟಿಗಳು ಇವ್ರನ್ನೆಲ್ಲ ನೀವು ನೋಡಿರ್ಬೋದು, ಅವರಿಗೆಲ್ಲ ಕಣ್ದೃಷ್ಟಿ ಆಗಲ್ವಾ, ಅವ್ರ ಮನೇಲಿ ನೆಗೆಟಿವ್ ಎನರ್ಜಿ ಇರಲ್ವಾ ಅಂತ. ಎಲ್ಲರ ಮನೇಲೂ ನೆಗೆಟಿವ್ ಎನರ್ಜಿ ಇದ್ದೇ ಇರುತ್ತೆ, ಪ್ರತಿಯೊಬ್ಬರ ಮನೆಯಲ್ಲಿ. ಕೆಲವರೆಲ್ಲ ಕಣ್ಣು ದೃಷ್ಟಿಗೆ ಅಂತಲೇ ಈ ನೆಗೆಟಿವ್ ಎನರ್ಜಿ ಎಲ್ಲ ಅಬ್ಸರ್ವ್ ಮಾಡೋ ಅಂತ ಒಂದಷ್ಟು ಥಿಂಗ್ಸ್ಗಳನ್ನ ಮನೇಲಿ ಇಟ್ಕೊಂಡಿರ್ತಾರೆ. ನೀವು ನಾನಿದನ್ನು ತುಂಬ ದಿನಗಳಿಂದ ಹಾಕಿದ್ದೀನಿ, ತುಂಬ ಡೈಲಿ ನನ್ನ ಲಾಕ್ಸ್ ನೋಡೋರಿಗೆ ಗೊತ್ತಿರುತ್ತೆ. ಇದು ಇವಿಲ್ I ಅಂತ ಈ ಥರ ಕಾಣಿಸ್ತಾ ಇದೆಯಾ? ಇದು ಕಣ್ದೃಷ್ಟಿಗೆ. ಈಗ ಕಣ್ದೃಷ್ಟಿ ಆಗ್ತಾ ಇದೆ, ನೆಗೆಟಿವ್ ಎನರ್ಜಿ ಈ ಥರದ್ದು ಕಪ್ಪು ದಾರ. ಈ ಕಪ್ಪು ದಾರನ ನಾವು ಕೈಯಲ್ಲಿ ಕಟ್ಕೊಳ್ಳೋದ್ರಿಂದ ಕೆಲವ್ರಿಗೆ ದೃಷ್ಟಿ ಆಗತ್ತೆ ಅಂತ ಚಿಕ್ಕೋರಿದ್ದಾಗ ಮಕ್ಕಳಿಗೆ ನಮ್ಮ ಅಮ್ಮಂದಿರೆಲ್ಲ ಕಟ್ಟೋರು. ಮಕ್ಳು ಕಾಲಿಗೆ, ಕತ್ತಿಗೆ, ಮತ್ತೆ ಹುಡುಗರಾದ್ರೆ ರೈಟ್ ಹ್ಯಾಂಡಿಗೆ, ಹುಡುಗಿಯರಾದ್ರೆ ಲೆಫ್ಟ್ ಹ್ಯಾಂಡಿಗೆಲ್ಲ ಕಟ್ಟೋರಲ್ವಾ, ಅದು ನಿಜ. ಆವಾಗ ದೃಷ್ಟಿ ಆಗಲ್ಲ ಅಂತ ಕಟ್ತಾ ಇದ್ರು. ಈಗ ನೆಗೆಟಿವ್ ಎನರ್ಜಿ ಯಾವುದೂ ಬರೋದಕ್ಕೆ ಚಾನ್ಸ್ ಇಲ್ಲ. ಸೊ ಅದಕ್ಕೋಸ್ಕರ ನಾನು ಇದನ್ನ ಹಾಕೊಂಡಿದ್ದೀನಿ. ತುಂಬ ಜನ ಹಾಕೊಳ್ತಾರೆ. ನಾನು ಈ ಶ್ರೀಮಂತರು, ಸೆಲೆಬ್ರಿಟೀಸು ಇವರೆಲ್ಲ ಇರ್ತಾರಲ್ಲ, ಅವರು ನೀವು ಅಬ್ಸರ್ವ್ ಮಾಡಿ, ಒಂದೊಂದು ಬಳೆಗಳು ಹಾಕೊಳ್ಳೋದು, ಇಲ್ಲಾಂದರೆ ಅದರದ್ದೇ ಒಂದಷ್ಟು ಉಂಗುರಗಳು ಬರುತ್ತೆ ಅದನ್ನ ಹಾಕೊಳ್ಳೋದು. ಇನ್ನು ಮನೆಯಲ್ಲಿ ಈ ಫಿಶ್ ಟ್ಯಾಂಕ್ ಗೊತ್ತಾ, ಅಕ್ವೇರಿಯಮು, ಸಾಮಾನ್ಯವಾಗಿ ಅಕ್ವೇರಿಯಂನ ಎಲ್ಲರ ಮನೆಗಳಲ್ಲೂ ಇಟ್ಕೊಂಡಿರ್ತಾರೆ.
ಸೊ ಅದು ಎಷ್ಟರ ಮಟ್ಟಿಗೆ ನಮಗೆ ಒಳ್ಳೆಯದು ಅಂದರೆ, ನಮ್ಮನೇಲೂ ಇದೆ. ಅದು ನಮ್ಮ ಮನೆಗೆ ಬರೋ ಅಂಥ ನೆಗೆಟಿವ್ ಎನರ್ಜಿನೆಲ್ಲ ಅಬ್ಸರ್ವ್ ಮಾಡುತ್ತೆ. ಈಗ ನಮ್ಗೆ ಏನಾದರೂ ಒಂದು ಕೆಟ್ಟದ್ದು ಆಗ್ತಾ ಇದೆ ಅಂದರೆ, ನಾನು ಜಸ್ಟ್ ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. ಈಗೊಂದು ಒಂದು ನಾಲ್ಕೈದು ತಿಂಗಳ ಹಿಂದೆ ನಮ್ಮ ಭಾವ ತೀರೋದ್ರು. ಸೊ ನನ್ನ ಹಸ್ಬೆಂಡ್ ಅವರ ದೊಡ್ಡಪ್ಪನ ಮಗ. ಅವ್ರು ಸಾಯೋದು, ಅವರು ಮಂಡೆ ಜುಲೈಯಲ್ಲಿ ಅವರು ತೀರೋಗಿದ್ದು. ಅವ್ರು ಮಂಡೇ ಜುಲೈಯಲ್ಲಿ ತೀರೋಗೋದಕ್ಕೂ ಒಂದು ಟೂ ಡೇಸ್ ಮುಂಚೆ ಒಂದು ಫಿಶ್ಶು ಸತ್ತೋಗಿತ್ತು. ಎಷ್ಟು ಒಂದು ನಾಲ್ಕೈದು ವರ್ಷದ ಹಿಂದಿನ ಫಿಶ್ ಅದು, ಇಷ್ಟು ದಪ್ಪ ಇತ್ತು ಶಾರ್ಕು ನಮ್ಮ ಮನೇಲಿ, ಅದು ಸತ್ತೋಯ್ತು. ಅವಾಗ ಯಾಕೆ ಇದ್ಕಿದ್ದಂಗೆ ಸತ್ತೋಯ್ತು, ಏನಾಯ್ತು ಏನಾಯ್ತು ಅಂತ ನಾನು ತಲೆ ಕೆಡಿಸ್ಕೊಳ್ತಿದ್ದೆ. ಆ ಥರದ್ದು ಎಷ್ಟೊಂದು ಇನ್ಸಿಡೆಂಟ್ ಆಗಿದೆ. ಅದಾಗಿ ಫಿಶ್ಶು ಇವಾಗ ಏನಾದರೂ ಮುನ್ಸೂಚನೆ ಆಗತ್ತೆ, ನಮಗೇನಾದರೂ ಕೆಟ್ಟದ್ದಾಗತ್ತೆ ಅಂದರೆ ಆ ಫಿಶ್ಶು ನಮಗೆ ಸೂಚನೆ ಕೊಡುತ್ತೆ ಏನಾದರೂ ಆಗತ್ತೆ ಅಂತ. ಆ ಥರ ನಂಗೆ ತುಂಬ ಇನ್ಸಿಡೆಂಟ್ಗಳನ್ನ ನೋಡಿದ್ದೀನಿ. ನಮ್ಮ ತಂದೆ ಸಾಯುವಾಗ್ಲೂ ಅಷ್ಟೇನೆ. ಸೊ ಇನ್ನು ನನ್ನ ಕಸಿನ್ ಒಬ್ಬರು ಹೋದರು, ಅವರು ಹೋಗುವಾಗ್ಲೂ ಅಷ್ಟೇನೆ. ಈ ಥರದ್ದೆಲ್ಲ ಒಂದಷ್ಟು ನಮಗೆ ಮುನ್ಸೂಚನೆಗಳನ್ನ ಕೊಡುತ್ತೆ ಅದೇ, ಬಟ್ ನಾವು ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ ಅಷ್ಟೇನೆ. ನನಗೆ ಅದಕ್ಕೇನೆ ಫಿಶ್ ಟ್ಯಾಂಕು ತುಂಬ ಇದು, ಈ ಕೆಟ್ಟದ್ದೇನಾರು ಆಗ್ತಾ ಇದೆ, ಒಂದು ಬ್ಯಾಡ್ ಇನ್ಸಿಡೆಂಟ್ ಆಗುತ್ತೆ ಅಂದರೆ ಆ ಫಿಶ್ ಟ್ಯಾಂಕಲ್ಲಿ ಫಿಶ್ ಸಾಯುತ್ತೆ. ಒಂದು ಸಣ್ಣದಾರ ಆಗಲಿ ಫಿಶ್ ಸತ್ತೋಗಿರುತ್ತೆ. ಮೊನ್ನೆ ಒಂದು ಚಿಕ್ಕ ಫಿಶ್ ಸತ್ತೋಗಿತ್ತು. ಅವಾಗ ನನ್ನ ಮಗ ಹೇಳ್ತಾ ಇದ್ದ, ಅಮ್ಮ ನಾನು ಯಾವಾಗಲೂ ಸಾಮಾನ್ಯ ಮನೇಲೆ ಹೇಳ್ತೀನಲ್ವಾ, ಅವಾಗ ಅಮ್ಮ ನಿಮ್ಗೇನೋ ಬ್ಯಾಡ್ ಸುದ್ದಿ ಬರುತ್ತೆ ಕಣಮ್ಮ, ಅದಕ್ಕೇನೆ ಫಿಶ್ ಸತ್ತೋಗಿದೆ ಅಂತ. ಅದಾದಮೇಲೆ ಒಂದು ಬ್ಯಾಡ್ ಇನ್ಸಿಡೆಂಟ್ ಕೂಡ ನಡೀತು. ಆಮೇಲೆ ಅನಿಸ್ತು, ಪಾಪ ಇವನು ಗೊತ್ತಿಲ್ಲ, ಮಕ್ಕಳು ದೇವ್ರ ಸಮಾನ ಅಂತಾರೆ, ಅವ್ನು ಹೇಳಿದ ತಕ್ಷಣ ಅದೇ ಥರ ಆಗೋಯ್ತಲ್ಲ ನೋಡು ಅಂತ ಅನ್ನಿಸ್ತಾ ಇತ್ತು. ಹಂಗಾಗಿ ಸೊ ಕೆಲವೊಂದು ಚೇಂಜಸ್ನ ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ ಈ ನೆಗೆಟಿವ್ ಎನರ್ಜಿನ ದೂರ ನಿಮ್ಮ ಮನೆಗಳಲ್ಲಿ ನಾನು ಹೇಳಿರೋ ಅಂಥ ಇಷ್ಟು ಪಾಯಿಂಟ್ಸು ನಿಮ್ಮ ಮನೆಗಳಲ್ಲೂ ಅನಿಸಿ ನಿಮಗೂ ನಿಮ್ಮ ಅನುಭವಕ್ಕೆ ಬಂದಿದ್ರೆ ನೀವು ಎಸ್ ಅಂತ ಕಮೆಂಟ್ ಮಾಡಿ. ಸುಮ್ಮ ಸುಮ್ಮನೆ ಕಿರಿಕಿರಿ ಆಗೋದು ಎಷ್ಟು. ಆಮೇಲೆ ಇನ್ನೊಂದೇನು ಗೊತ್ತಾ, ನಾವು ತುಂಬ ಚೆನ್ನಾಗಿರ್ತೀವಿ, ತುಂಬ ಆರೋಗ್ಯವಾಗಿ ಹೆಲ್ತಿಯಾಗಿರ್ತೀವಿ. ಬೆಳಿಗ್ಗೆ ಎದ್ದೇಳುವಾಗ ಒಂಥರ ಮೈಂಡು ನಮಗೇನೆ ಎದ್ದೇಳಕ್ಕಾಗಲ್ಲ, ತುಂಬ ಬಾಡಿ ಪೇಯ್ನ್ ಆಗ್ತಾ ಇರುತ್ತೆ, ಒಂಥರ ಸಂಕಟ ಅನಿಸ್ತಾ ಇರುತ್ತೆ, ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ, ಆಮೇಲೆ ಕಿರಿಕಿರಿ ಆಗ್ತಾ ಇರುತ್ತೆ. ಮನೇಲಿ ಮಕ್ಳು ನೋಡಿದ್ರು ಜಗಳ ಮಾಡ್ತೀವಿ, ಹಸ್ಬೆಂಡ್ ಹತ್ರ ಅವ್ರೇನಾದ್ರು ಸುಮ್ಮನೆ ಕೂಲಾಗಿ ಮಾತಾಡಿಸ್ತಾ ಇದ್ರು ನಮಗೆ ಸಿಟ್ ಸಿಟ್ ಮಾಡ್ತಾ ಇರ್ತೀವಿ. ಯಾರು ಅಕ್ಕದ ಪಕ್ಕದ ಮನೆಯವ್ರು ಮಾತಾಡಿಸ್ತಾ ಇದ್ರೆ ಅವ್ರ ಹತ್ರನೂ ಮಾತಾಡೋಕೆ ಇಂಟ್ರೆಸ್ಟ್ ಇರಲ್ಲ. ಒಂದೊಂದ್ಸತಿ ಆಗಿರುತ್ತೆ ತಾನೇ, ನನಗೂ ಆ ಥರ ಆಗಿರುತ್ತೆ. ಸೊ ಅದು ನಮಗೆ ಗೊತ್ತಿಲ್ಲದೇ ನಮಗೆ ನೆಗೆಟಿವ್ ಎನರ್ಜಿ ಮನೆ ಒಳಗಡೆನೆ ಅಟ್ಯಾಕ್ ಆಗಿರುತ್ತೆ, ಅದು ನಮಗೆ ಗೊತ್ತಾಗಲ್ಲ. ಆಮೇಲೆ ಕೆಟ್ಟ ದೃಷ್ಟಿ, ಕಣ್ ದೃಷ್ಟಿ ಆದ್ರೂ ಅಷ್ಟೇ, ಈಗ ತುಂಬ ಅದು ನಾನು ಅದ್ರ ಬಗ್ಗೆ ತುಂಬ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ಈ ಕಣ್ ದೃಷ್ಟಿ ಅನ್ನೋದು ಇದೆಯಲ್ಲ, ನಾವೇನಾದರೂ ಒಂದು ಸ್ವಲ್ಪ ಚೆನ್ನಾಗಿ ರೆಡಿಯಾಗಿ ಆಚೆ ಹೋಗಿ ಬಂದಿದ್ದೀವಿ ಅಂದರೆ ನೆಕ್ಸ್ಟ್ ಡೇಗೆ ಮಲಗಿದ್ದೀವಿ ಅಂತ ಅರ್ಥ. ಕೆಟ್ಟ ಕಣ್ ದೃಷ್ಟಿ, ಮ ಇದು ಮನುಷ್ಯರ ಕಣ್ಣಿಗೆ ಮರನೇ ಸಿಡಿಯುತ್ತೆ ಅಂತಾರೆ, ಅದ್ರಲ್ಲಿ ನಾವಿನ್ ಯಾವ ಲೆಕ್ಕ ಅಲ್ವಾ ಮನುಷ್ಯರು.
ಸೊ ಹಾಗಾಗಿ ಇಂಥದ್ದೆಲ್ಲ ನೆಗೆಟಿವ್ ಎನರ್ಜಿ ನಮ್ಮನ್ನ ಅಟ್ರಾಕ್ಟ್ ಮಾಡುತ್ತೆ, ಅದು ನಮ್ಮನ್ನ ಅಬ್ಸರ್ವ್ ಮಾಡುತ್ತೆ. ಈ ಥರ ಆದಾಗ ನಮಗೆ ನಮಗೆ ಗೊತ್ತಿಲ್ಲದೇ ಒಂದಷ್ಟು ಕಿರಿಕಿರಿ, ಆಮೇಲೆ ತುಂಬ ತಲೆನೋವು ಬರೋದು, ಏನು ರೀಸನ್ ಇರಲ್ಲ. ನಾವು ಕೆಲವೊಮ್ಮೆ ನನ್ನ ಹಸ್ಬೆಂಡ್ ತಲೆನೋವು ಅಂದರೆ ಏನಾದರೂ ಥಿಂಕ್ ಮಾಡ್ತಿದ್ಯಾ, ಏನಾದರೂ ಆಮೇಲೆ ಸರಿಗೆ ಊಟ ಮಾಡಿಲ್ವಾ, ಕರೆಕ್ಟಾಗಿ ಊಟ ಮಾಡಿದ್ದೀವಿ, ಏನು ಥಿಂಕ್ ಮಾಡ್ತಾ ಇಲ್ಲ, ಆರಾಮಾಗಿದ್ದೀವಿ ಅಂದಾಗ್ಲೂ ಈ ಥರ ತಲೆನೋವು ಬರೋದು, ತುಂಬ ಬಾಡಿ ಪೇಯ್ನ್ ಆಗೋದು. ಹಾಸ್ಪಿಟ್ಲಿಗೆ ಹೋದರೆ ಏನೂ ರೀಸನ್ ಇರಲ್ಲ, ಏನೂ ಆಗಿಲ್ಲ ಅಂತ ಒಂದೆರಡು ಮಾತ್ರೆ ಕೊಟ್ಟು ಕಳಿಸ್ತಾರೆ. ಆದರೆ ನಮಗೆ ಗೊತ್ತಿಲ್ದಲೇ ನಮಗೆ ಈ ಥರದ್ದೆಲ್ಲ ಇನ್ಸಿಡೆಂಟು ಬಾಡಿನಲ್ಲಿ ಆಗ್ತಾ ಇದೆ ಅಂದಾಗ ನೆಗೆಟಿವ್ ಎನರ್ಜಿ ಖಂಡಿತವಾಗ್ಲೂ ನಿಮ್ಮ ಮನೇಲಿ ಇದೆ ಅನ್ನೋದು ಅರ್ಥ. ಅದಕ್ಕೇನೆ ಈ ಅಮಾವಾಸ್ಯೆ, ಪೌರ್ಣಮಿ, ಹುಣ್ಣಿಮೆ ಎಲ್ಲ ಬಂದಾಗ ಮನೆಗೆ ಒಂದಷ್ಟು ದೃಷ್ಟಿ ತೆಗಿಬೇಕು. ನಿಂಬೆಹಣ್ಣಾಗಿರ್ಬೋದು, ಉಪ್ಪು ನಿವುಳ್ಸಾಕೋದು, ಮತ್ತು ಇದು ಸಾಸಿವೆ ಎಲ್ಲ ನಿವುಳಿಸಿ ಅದನ್ನು ಇದ್ರ ಮೇಲೆ ಹಾಕೋದು, ಇದನ್ನೆಲ್ಲ ಮಾಡಬೇಕು. ಮಾಡ್ತಾ ಇದ್ದಾಗ ಆದಷ್ಟು ನಮಗೆ ಮನೇಲಿರೋ ನೆಗೆಟಿವ್ ಎನರ್ಜಿ ಎಲ್ಲ ಆಚೆ ಹೋಗುತ್ತೆ. ಇದನ್ನೆಲ್ಲ ಅಬ್ಸರ್ವ್ ಮಾಡೋ ಶಕ್ತಿ ಇರೋವಂಥ ಒಂದು ಟ್ರಿಕ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಖಂಡಿತವಾಗ್ಲೂ ಎಲ್ಲರೂ ಮಾಡಿ. ತುಂಬ ಕಳ್ಕೊಳ್ಳೋ ಅಂಥದ್ದು ಏನೂ ಇಲ್ಲ, ಜಾಸ್ತಿ ದುಡ್ಡು ಖರ್ಚಾಗೋ ಅಂಥದ್ದು ನಾನು ಯಾವುದನ್ನು ರೆಮಿಡೀಸ್ನ ಹೇಳಕ್ಕೆ ಹೋಗಲ್ಲ, ನಿಮಗೆ ಗೊತ್ತು. ನನಗೆ ಗೊತ್ತಿರೋ ಅಂಥದ್ದನ್ನ ಒಂದಷ್ಟು ನಾನು ಬೇರೆಯವ್ರ ಹತ್ರ ಕಲ್ತಿರೋದನ್ನ ನಿಮಗೆ ಯೂಸ್ ಆಗಲಿ ಅನ್ನೋ ಒಂದೇ ಕಾರಣಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಏನು ಮಾಡಬೇಕಪ್ಪ ಅಂದರೆ, ಸೊ ಮೊದಲಿಗೆ ತೋರಿಸ್ತೀನಿ ಇವಾಗ ನಿಮಗೆ, ಅಟ್ಲೀಸ್ಟ್ ತೋರಿಸಿ ಹೇಳಿದ್ರೆ ಅವಾಗ ಒಂದು ಐಡಿಯಾ. ಇದೇನು ಗೊತ್ತಾ, ಕಾಫಿ ಟೀ ಕಾಫಿ ಎಲ್ಲ ಕುಡಿತೀವಲ್ಲ ಗ್ಲಾಸ್, ಇದನ್ನು ತೊಗೊಂಡಿದ್ದೀನಿ. ಇದಿಲ್ಲ ಅಂದರೆ ಅಡಿಕೆ ಪಟ್ಟೆದು ಬರುತ್ತಲ್ಲ ಚಿಕ್ಕ ಚಿಕ್ಕ ಬಟ್ಲು, ಅದಿದ್ದರೆ ಇನ್ನೂ ತುಂಬ ಒಳ್ಳೆಯದು. ನನ್ನ ಹತ್ರ ಇಲ್ಲ ಅಂತ ಇದನ್ನು ತೊಗೊಂಡಿದ್ದೀನಿ. ಪ್ಲಾಸ್ಟಿಕ್ಕು ಸ್ಟೀಲು ಯಾವುದೂ ಬೇಡ, ಈ ಥರದ್ದು ತೊಗೊಳ್ಳಿ. ಕಪ್ ಗ್ಲಾಸ್ ಇದು ತೊಗೊಳ್ಬೋದಲ್ವಾ? ಯಾಕೆ ಯಾಕೆ ಹೇಳ್ತೀನಿ ಅಂದರೆ, ನಂಗೆ ತುಂಬ ಸತಿ ವಿಡಿಯೋ ಮಾಡಿದಾಗ ನಮ್ಮ ಹತ್ರ ಹಿತ್ತಾಳೆದಿಲ್ಲ ಮತ್ತು ತಾಮ್ರದ್ದಿಲ್ಲ, ಪ್ಲೇಟ್ ಬಗ್ಗೆ ಹೇಳಿದಾಗ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತಾರೆ. ಇದು ಈಸಿ ತೊಗೋಬೋದಲ್ವಾ? ಸೊ ಟೀ ಗ್ಲಾಸ್ ಸಾಮಾನ್ಯವಾಗಿ ಎಲ್ಲರ ಮನೇಲೂ ಇರುತ್ತಲ್ಲ, ಹಂಗಾಗಿ ಪೇಪರ್ದು ತೊಗೊಂಡಿದ್ದೀನಿ, ಪೇಪರ್ ಟೀ ಗ್ಲಾಸ್ನ ತೊಗೊಂಡಿದ್ದೀನಿ. ಇದಕ್ಕೆ ನಮ್ಮ ಕೈಯಲ್ಲಿ ಮುಷ್ಟಿ, ಒಂದು ಮುಷ್ಟಿ ಹರಳುಪ್ಪು ತಗೊಳ್ಬೇಕು. ಒಂದೊಂದು ಒಂದೊಂದು ಮುಷ್ಟಿ ಹರಳುಪ್ಪನ್ನ ಈ ಥರ ನಾಲ್ಕು ಗ್ಲಾಸಿಗೂ ಹರಳುಪ್ಪನ್ನ ಹಾಕೊಂಡಿದ್ದೀನಿ. ಈಗ ಇಲ್ಲಿ ನೋಡಿ, ಇದು ಕಾಳುಮೆಣಸು, ಕಪ್ಪು ಕಲರ್ ಕಾಳು ಮೆಣಸು ಬರುತ್ತಲ್ವಾ, ಎಲ್ಲ ಲೋಟಕ್ಕೂ ಎರಡೆರಡೇ ಸಾಕು, ಎರಡೆರಡು ಕಾಳು ಮೆಣಸನ್ನ ಹಾಕ್ಕೊಳ್ಬೇಕು. ಹರಳುಪ್ಪು ಒಂದೊಂದು ಮುಷ್ಟಿನೇ ಹಾಕ್ಕೊಳ್ಳಿ. ಒಂದೊಂದು ಮುಷ್ಟಿನಲ್ಲಿ ಹಾಕುವಾಗ್ಲೂ ನೀವು ದೇವ್ರ ಹತ್ರ ಬೇಡ್ಕೊಂಡು ನೆಗೆಟಿವ್ ಎನರ್ಜಿನೆಲ್ಲ ಅಬ್ಸರ್ವ್ ಮಾಡೋ ಶಕ್ತಿ ಇರಲಿ ಈ ಹರಳುಪ್ಪಿಗೆ ಅಂತ ಕೇಳಿಕೊಂಡು, ನಮ್ಮ ಮನೇಲಿರೋ ಕೆಟ್ಟ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಒಳ್ಳೇದಾಗ್ಲಪ್ಪ ಭಗವಂತ ಅಂತ ಕೇಳಿಕೊಂಡು ಇದನ್ನು ಹಾಕ್ಕೊಳ್ಳಿ. ಈಗ ಏನು ಮಾಡಬೇಕು, ಇದಕ್ಕೆ ಸ್ವಲ್ಪ ಬಿಳಿ ಸಾಸಿವೆ, ಇದಂತೂ ಮ್ಯಾಜಿಕ್ ಅಂತಲೇ ಹೇಳ್ತೀನಿ. ಈ ಬಿಳಿ ಸಾಸಿವೆನೂ ಅಷ್ಟೇ ಕೆಟ್ಟ ಕಣ್ದೃಷ್ಟಿ ಎಲ್ಲದನ್ನು ತೆಗೆಯುತ್ತೆ. ಸೊ ಅದಕ್ಕೋಸ್ಕರನೇ ಬಿಳಿ ಸಾಸಿವೆನ ತಂದಿಟ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ, ಇದೇನು ಕೌಂಟ್ ಮಾಡೋಕ್ಕಾಗಲ್ಲ ಸಾಸಿವೆನ, ಒಂದು ಸ್ವಲ್ಪ ಸ್ವಲ್ಪ ಸಹ ಹಾಕಿದ್ರೆ ಸಾಕು. ನೋಡಿ, ಈ ನಾಲ್ಕಕ್ಕೂ ಸ್ವಲ್ಪ ಸ್ವಲ್ಪ ಹಾಕಿದ್ದಾಯಿತು.
ಈಗ ನಾಲ್ಕು ಗ್ಲಾಸಿಗೂ ಸಾಲ್ಟು ಮತ್ತು ಕಪ್ಪು ಕಾಳುಮೆಣಸು, ಆಮೇಲೆ ಸಾಸಿವೆ, ಬಿಳಿ ಸಾಸಿವೆ ಹಾಕ್ಕೊಂಡಿದ್ದೀನಿ. ಕಪ್ಪು ಕಾಳುಮೆಣಸು ಮತ್ತು ಉಪ್ಪು ಇದೆಯಲ್ವಾ, ಎಂಥ ನೆಗೆಟಿವ್ ಎನರ್ಜಿ ಇದ್ರೂ ಅಬ್ಸರ್ವ್ ಮಾಡುತ್ತೆ ಇದು. ಎಲ್ಲದನ್ನು ನಮ್ಗೆ ಎಂಥ ಸಮಸ್ಯೆ ಇರಲಿ ಫ್ರೆಂಡ್ಸ್, ಎಲ್ಲದನ್ನು ಅಬ್ಸರ್ವ್ ಮಾಡೋ ಶಕ್ತಿ ಇರುತ್ತೆ ಈ ಉಪ್ಪು ಮತ್ತು ಕಾಳುಮೆಣಸಿಗೆ. ಇದರಿಂದ ಏನು ಬೇಕಾದರೂ ಮಾಡ್ಬೋದು. ಇದೊಂಥರ ಬ್ಲ್ಯಾಕ್ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಈ ಬಿಳಿ ಸಾಸಿವೆ ಇದೆಯಲ್ವಾ, ಕೆಟ್ಟ ದೃಷ್ಟಿ, ಕಣ್ ದೃಷ್ಟಿ. ಈಗ ಮನೆಗೆ ಯಾರಾದರೂ ಕೆಟ್ಟ ದೃಷ್ಟಿ ಹಾಕಿದ್ದಾರೆ, ಕೆಟ್ಟದ್ದು ಯೋಚನೆ ಮಾಡ್ತಿದ್ದಾರೆ ಅಂದಾಗ ಅದನ್ನೆಲ್ಲ ತಡೆಯೋ ಶಕ್ತಿ ಈ ಬಿಳಿ ಸಾಸಿವೆಗಿರುತ್ತೆ. ಸೊ ಅದಕ್ಕೋಸ್ಕರನೇ ಇದನ್ನು ಇವು ಮೂರನ್ನು ಹಾಕಿ ಈಗ ಮನೆಯಲ್ಲಿ ನಾಲ್ಕು ಚೌಕಾಕಾರ ನಾಲ್ಕಿರುತ್ತೆ. ಅಡುಗೆ ಮನೇಲೊಂದು, ಮಲಗುವಂಥ ಬೆಡ್ರೂಮಲ್ಲಿ, ಆಮೇಲೆ ಹಾಲಲ್ಲಿ, ಲಿವಿಂಗ್ ಹಾಲಲ್ಲಿ, ಆಮೇಲೆ ದೇವ್ರ ಮನೆ ಒಳಗಡೆ ಬೇಡ, ಈ ದೇವ್ರ ಮನೆ ಆಚೆ ಅಂದರೆ ಸ್ಕ್ವೇರ್ ಟೇಪಲ್ಲಿ ನಾಲ್ಕು ಕಡೆ. ಇಲ್ಲ ದೇವ್ರ ಮನೆಗೆ ಬೇಡ ಅಂದರೆ ನಿಮ್ಗೆ ಎಲ್ಲಿ ನಾಲ್ಕು ಮೂಲೆ ಎಲ್ಲಿ ಬರುತ್ತೆ ನಿಮಗೆ ನಾಲ್ ಚೌಕಾಕಾರವಾಗಿರಬೇಕು. ಮೇಯ್ನಾಗಿ ನೀವು ಇಡಬೇಕಾಗಿರೋದು ಸೊ ಕಿಚನಲ್ಲಿ ಇಡಿ, ಆಮೇಲೆ ಮಲಗುವಂಥ ಬೆಡ್ರೂಮು, ಲಿವಿಂಗ್ ಹಾಲು, ಇನ್ನೊಂದು ನಿಮಗೆ ದೇವ್ರ ಮನೇಲಿ ಇಡೋದು ಬೇಡ. ಸೊ ಅದಕ್ಕೆ ಕನ್ಫರ್ಮ್ ಮಾಡ್ತಾಯಿದ್ದೀನಿ, ದೇವ್ರ ಮನೇಲಿ ಬೇಡ. ದೇವ್ರ ಮನೇಲಿ ಭಗವಂತನೇ ನಮ್ಮನ್ನು ಕಾಯುವಾಗ ಇದನ್ನೆಲ್ಲ ಏನಕ್ಕೆ? ಸೊ ಇದನ್ನು ಮೇಯ್ನ್ ಡೋರ್ ಹತ್ರ ಇಡೋಕ್ಕೂ ಎಲ್ಲಾದರೂ ಕಾಣದೆ, ಯಾರಿಗೂ ಕಾಣದೆ ಇರೋ ಥರ ಇದನ್ನು ಇಟ್ಕೊಳ್ಳಿ. ಇಟ್ಕೊಂಡಾದಮೇಲೆ ಇದನ್ನ ಏನು ಮಾಡಬೇಕು ಅಂತ ಕೇಳಿ. ಆ್ಯಕ್ಚುಲಿ ಇದನ್ನು ಅಮಾವಾಸ್ಯೆ ಇಲ್ಲ ಅಂದರೆ ಹುಣ್ಣಿಮೆ ಬಂದಾಗ ಇಟ್ಟರೆ ತುಂಬ ಒಳ್ಳೆಯದು. ಇನ್ನೇನು ಹತ್ತೊಂಬತ್ತನೇ ತಾರೀಕು ಎಳ್ಳಮಾವಾಸ್ಯೆ ಅಂತ ಬರ್ತಾ ಇದೆ. ಸೊ ಹಾಗಾಗಿ ಅವತ್ತಾದರೂ ಇಡ್ಬೋದು, ಇಲ್ಲ ಅಂದರೆ ಹುಣ್ಣಿಮೆ ದಿನ ಇಟ್ಟರೆ ತುಂಬ ಒಳ್ಳೆಯದು. ಸೊ ಹಾಗಾಗಿ ನಾನು ಇವತ್ತು ಹುಣ್ಣಿಮೆ ಇರೋದ್ರಿಂದ ಇವತ್ತು ಇಡ್ತಾ ಇದ್ದೀನಿ. I think ನಾಳೆ ನಿಮಗೆ ಈ ವಿಡಿಯೋ ಸಿಗ್ಬೋದು ಅನಿಸುತ್ತೆ. ನೀವು ನೆಕ್ಸ್ಟು ಅಮಾವಾಸ್ಯೆ ಬಂದಾಗ ಮಾಡಿ, ಮಿಸ್ ಮಾಡ್ದೇನೆ. ಇದನ್ನು ಇಟ್ಟಿದ್ದು ಇಡಬೇಕು. ಇದನ್ನು ನೆಕ್ಸ್ಟು ಅಮಾವಾಸ್ಯೆ ಬರುತ್ತಲ್ವ, ಅಮಾವಾಸ್ಯೆ ತಿಂಗಳಿಗೆ ಒಮ್ಮೆ ಚೇಂಜ್ ಮಾಡಿ ಸಾಕು. ಒಮ್ಮೆ ಚೇಂಜ್ ಮಾಡಿ ಉಪ್ಪು ಮತ್ತು ಇದನ್ನು ಹಾಕೋದೇನು ದೊಡ್ಡ ಕಷ್ಟ ಅಲ್ಲ. ಇದು ತುಂಬ ನಿಮ್ಮ ಮನೆಗೆ ಕಿರಿಕಿರಿ ಆಗ್ತಾಯಿದೆ, ನಿಮ್ಮ ಮನೆಗಿರೋವಂಥ ಎಲ್ಲ ನೆಗೆಟಿವ್ ಎನರ್ಜಿ ಎಲ್ಲ ಅಬ್ಸರ್ವ್ ಮಾಡಿ ನಿಮಗೆ ಜಸ್ಟ್ ಒಂದು ವಾರದೊಳಗೆ ರಿಸಲ್ಟ್ ಗೊತ್ತಾಗತ್ತೆ. ನೀವು ನೀವೇ ನನಗೆ ಬಂದು ಕಮೆಂಟ್ ಮಾಡ್ತೀರಾ. ಯಾವ ಎಷ್ಟೇ ಜಗಳ ಆಡ್ತಾ ಇರಲಿ ಗಂಡ ಹೆಂಡತಿ, ಎಷ್ಟೇ ಕಿರಿಕಿರಿ ಆಗ್ತಾ ಇರಲಿ, ನಿಮ್ಮ ಮನೆ ನಿಮ್ಮ ಮಕ್ಕಳಿಗೆ ಸುಮ್ಮ ಸುಮ್ಮನೆ ಹುಷಾರು ತಪ್ತಾ ಇದ್ರೆ ಅದು ಎಲ್ಲದೂ ಕಮ್ಮಿ ಆಗತ್ತೆ. ಇದನ್ನು ಮಾಡಿ ನೋಡಿ. ಇದು ಮಾಡಿದ್ದಾದ್ಮೇಲೆ ಏನು ಮಾಡಬೇಕು, ಇದನ್ನು ನೆಕ್ಸ್ಟು ತೆಗಿತೀರಲ್ವ, ಒಂದು ತಿಂಗಳಾದಮೇಲೆ ನೆಕ್ಸ್ಟ್ ತೆಗ್ದಿದ್ದಾದಮೇಲೆ ಇದನ್ನು ಒಂದು ಪಾತ್ರೆನಲ್ಲಿ ನೀರು ತಗೊಳ್ಳಿ. ಪೂರ್ತಿ ಇದೆಲ್ಲದನ್ನು ಆ ಪಾತ್ರೆಗೆ ಹಾಕಬೇಕು. ಉಪ್ಪು ಮತ್ತು ಇದು ಎಲ್ಲದನ್ನು ಹಾಕಿ ಈ ಲೋಟನ ಬಿಸಾಕಿ ಡಸ್ಟ್ಬಿನ್ನಿಗೆ. ಇದನ್ನ ಮತ್ತೆ ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಇದನ್ನೆಲ್ಲ ನೀರಲ್ಲಿ ಕರಗಿಸಿ, ನೆಗೆಟಿವ್ ಎನರ್ಜಿ ಎಲ್ಲ ನೀರೊಳಗಡೆನೆ ಕರ್ಗೋಗ್ಬಿಡ್ಬೇಕು. ಈ ಉಪ್ಪು ಎಲ್ಲದನ್ನು ಅಬ್ಸರ್ವ್ ಮಾಡಿರುತ್ತಲ್ವ, ನೀರಲ್ಲಿ ಕರಗಿಸಿ ಅದನ್ನು ನೀರನ್ನ ಆಚೆ ಚೆಲ್ಲಿ. ಆಗ ನಿಮ್ಮ ಮನೆಗಿರೋವಂಥ ಎಲ್ಲ ನೆಗೆಟಿವ್ ಎನರ್ಜಿ ಮನೆಯಿಂದ ಆಚೆ ಹೋಗುತ್ತೆ. ಹೊಸ್ಲಿಂದ ಆಚೆ ಚೆಲ್ಲಿದ್ರೆ ಆಯಿತು. ಈ ಉಪ್ಪು ಇದನ್ನೆಲ್ಲ ನಾವು ಕರಗಿಸಿದ್ದಾದ್ಮೇಲೆ ಈ ಲೋಟನ ಬಿಸಾಕಿ ನೆಕ್ಸ್ಟ್ ಹೊಸ ಲೋಟ ತಗೊಂಡು ತಿಂಗ್ಳಿಗೆ ಒಂದು ಸತಿ ಈ ಥರ ಮಾಡ್ಕೊಳ್ಳಿ. ನಿಜವಾಗ್ಲೂ ಗುಡ್ ರಿಸಲ್ಟ್ ಸಿಗುತ್ತೆ. ಅದಕ್ಕೆ ಎಕ್ಸಾಂಪಲ್ ನಾನೇನೆ ಇದನ್ನೆಲ್ಲ ಮಾಡ್ತಾ ಇರ್ತೀನಿ. ಎಷ್ಟು ಕಿತ್ತಾಡ್ತಾ ಇದ್ವಿ ಅಂದರೆ ಅದೇ ನಾನು ಆವಾಗಲೇ ಹೇಳ್ದಂಗೆ ತುಂಬ ಕಿತ್ತಾಡ್ತಾ ಇದ್ವಿ, ತುಂಬ ಜಗಳ ಮಾಡ್ತಾ ಇದ್ವಿ. ಗೊತ್ತಿಲ್ಲ, ದೇವ್ರ ದಯೆ, ಇದನ್ನು ನನಗೆ ಹೇಳ್ಕೊಟ್ಟಿರೋ ಅಂತ ಅವರಿಗೂ ಒಂದು thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಖುಷಿಯಾಗಿದ್ದೀವಿ ಅಂತ ಹೇಳೋಕ್ಕೆ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಸೊ ಯಾರ ಕೆಟ್ಟ ದೃಷ್ಟಿನೂ ಮತ್ತೆ ಬೀಳದೇ ಇರಲಿ, ಈ ಥರದ್ದೆಲ್ಲ ಮಾಡ್ತಾ ಇರ್ತೀನಿ. ಸೊ ನಿಮಗೆ ನಂಬಿಕೆ ಇದ್ದು ಇದು ನಿಮ್ಗೆ ಓಕೆ ಅಂತ ಅನಿಸಿದ್ರೆ ಮಾತ್ರ ಮಾಡಿ, ಇಲ್ಲ ಅಂದರೆ ಮಾಡೋದಕ್ಕೆ ಹೋಗಬೇಡಿ ದಯವಿಟ್ಟು. ತುಂಬ ಜನ ಒಂದಷ್ಟು ಎಲ್ಲ ಇರುತ್ತೆ, ದುಡ್ಡಿದೆ, ಮನೆ ಇದೆ, ಓಡಾಡೋಕೆ ಕಾರಿದೆ, ಆಸ್ತಿ ಇದೆ, ಒಡವೆ ಇದೆ, ಎಲ್ಲ ಇರುತ್ತೆ, ನೆಮ್ಮದಿ ಇರೋದಿಲ್ಲ ಮನೆ ಒಳಗಡೆ. ಒಂದಷ್ಟು ಕಿರಿಕಿರಿ, ಒಂದಷ್ಟು ಜಗಳ, ಬೇರೆಯವ್ರಿಗೋಸ್ಕರ ಕಿತ್ತಾಡೋದು, ಮಕ್ಕಳಿಂದ ಕಿತ್ತಾಡೋದು, ಹಸ್ಬೆಂಡು ಗಂಡ ಹೆಂಡತಿ ಒಬ್ರ ಮುಖ ನೋಡಿದ್ರೆ ಒಬ್ರಿಗೆ ಆಗ್ತಾ ಇರಲ್ಲ, ಅಷ್ಟು ಹಿಂಸೆ ಪಡ್ತಾ ಇರ್ತಾರೆ. ಸೊ ಅಂಥವರಿಗೆ ಯೂಸ್ ಆಗ್ಬೋದೇನೋ. ಗಂಡ ಹೆಂಡತಿ ಕಿರಿಕಿರಿ ತುಂಬ ಅನ್ಭವ, ಅದನ್ನು ಅನುಭವಿಸ್ದವ್ರಿಗೆ ಗೊತ್ತಿರುತ್ತೆ. ಯಾವ ರೀಸನ್ ಇಲ್ಲದೆ ಕಿತ್ತಾಡೋದು, ತಪ್ಪಿದ್ದಾಗ ಬೈಸ್ಕೊಳ್ಳೋದು ಒಂಥರ, ರೀಸನ್ ಇಲ್ದೇ ಯಾವ ಕಾರಣ ಇಲ್ದೇ ಬೈಸ್ಕೊಳ್ಳೋದಿದೆಯಲ್ಲ ಅದು ತುಂಬ ಮನಸ್ಸಿಗೆ ನೋವಾಗುತ್ತೆ. ಅದನ್ನೆಲ್ಲ ನಾನು ಅನುಭವಿಸಿದ್ದೀನಿ. ಸೊ ಅಂಥವ್ರು ಇದನ್ನು ಮಾಡಿ ನೋಡಿ, ನಿಮ್ಗೆ ನಿಜವಾಗ್ಲೂ ಒಂದು ಫಿಫ್ಟಿ ಪರ್ಸೆಂಟು ಒಂದು ವಾರ ಹದಿನೈದು ದಿವಸದೊಳಗೆ ನಿಮಗೆ ರಿಸಲ್ಟ್ ಸಿಗುತ್ತೆ. ಒಂದು ಫಿಫ್ಟಿ ಪರ್ಸೆಂಟ್ ಕಮ್ಮಿ ಆಗೇ ಆಗುತ್ತೆ. ಇದನ್ನು ಮಾಡಿ ನೋಡಿ. ಈ ಲಾಗ್ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ. ಅವರು ಯಾರಾದರೂ ಇದನ್ನು ನೋಡಿಲ್ಲ ಅಂದರೆ ನೋಡಿ, ಅವ್ರಿಗೂ ಕೂಡ ಒಳ್ಳೇದಾಗಲಿ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಈಗಷ್ಟೇ ಪೂಜೆ ಎಲ್ಲ ಆಗಿ ನಮ್ಮ ಮನೇಲಿ ಇನ್ನೂ ದೀಪ ಉರಿತಾ ಇದೆ. ನಮಸ್ಕಾರ, love you all, thank you so much friends.